ನಮ್ಮ ಕಾರ್ಯಕ್ರಮಗಳ ವೀಕ್ಷಣೆ ಮಾಡಿ ಒಬ್ರು ಸಹ ಬದಲಾವಣೆ ಆಗ್ತಾ ಇಲ್ಲ, ಬೆರಳೆರಡು ಜನ ಬದಲಾವಣೆ ಆಗ್ತಾ ಇಲ್ಲ. ಇವತ್ತು ಅದೇ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್, ಈ ಜೆಸಿಪಿ ಪಕ್ಷಗಳು ಯಾವ್ದಾದ್ರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಏನು ಬಸ್ಗಳಿಗೆ ಹತ್ಕೊಂಡು ಹೋಗೋಂತನು 500 ರೂಪಾಯಿ ಆಸೆಗೆ, ಆ ಕುಡಿಯೋಕೆ, ತಿನ್ನೋಕೆ, ಆ ಒಣಗೋಗಿರೋ ಬಾತ್ಗೆ ಏನ್ ಬಿದ್ದು ಒತ್ತಾಡ್ತಾರೆ ಜನ. ಆದ್ರೆ ನಮ್ಮ ಕನ್ನಡ ಪರ ಹೋರಾಟಗಾರರು ಎಲ್ಲೆಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದಾರೆ, ಅವ್ರಿಗೆ ಬೆಂಬಲ ಕೊಡ್ಲಿಲ್ಲ, ಅವ್ರು ನನಗೆ ಬೆಂಬಲಿಸ್ಲಿಲ್ಲ, ಅವ್ರ ಜೊತೆ ನೀವು ನಿಲ್ಲಿಲ್ಲ ಅಂದ್ರೆ ನೀವು ಈ ಭೂಮಿ ಮೇಲೆ ಹುಟ್ಟದೆ ವೇಸ್ಟ್. ದಯಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ಈ ನಾಡಿನ ಉಳಿವಿಗೋಸ್ಕರ ಒಳ್ಳೆ ಜನಪರ ಅಧಿಕಾರಿಗಳನ್ನ, ಒಳ್ಳೆ ಜನಪರ ಪ್ರತಿನಿಧಿಗಳನ್ನ, ಜನನಾಯಕರನ್ನ, ಕನ್ನಡ ಪರ ಹೋರಾಟಗಾರರನ್ನ ಈ ನಾಡಿನ ಜನ ಬೆಂಬಲಿಸಬೇಕು ಅಂತ ಹೇಳ್ತಾ, ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಸಾಲು ಮರದ ತಿಮ್ಮಕ್ಕನವರಿಗೆ, ನನ್ನೆಲ್ಲ ಆತ್ಮೀಯ ಮುತ್ತುರತ್ನಗಳಿಗೆ ಧನ್ಯವಾದಗಳು. ನಮಸ್ಕಾರ.